ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಇಲ್ಲಿ ಒಂದು ಆನೆವಾಲ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಅದರ ಪಕ್ಕ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲೆಲ್ಲ ಒಂದಷ್ಟು ಮನೆಗಳಿವೆ, ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಇವತ್ತು ಇಲ್ಲಿನ ಜನರಿಗೆ ಏನು ಚಳಿಗಾಲ ಇರೋದ್ರಿಂದ ನಾವು ಮತ್ತು ನಮ್ಮ ನವೀನ್ ಸರ್ ಅವರು, ಸೊ ಅವರ ಒಂದು ಸ್ನೇಹ ತಂಡವನ್ನ ಕರ್ಕೊಂಡ್ ಬಂದಿದ್ರು. ಸೊ ಅವರು ಏನೋ ಇಲ್ಲಿರ್ತಕ್ಕಂಥ ಜನಗಳಿಗೆ ಏನೋ ಅವ್ರಿಗೊಂದು ಚಳಿಗಾಲಕ್ಕೆ ಬೇಕಾದಂತಹ ಒಂದಷ್ಟು ಹೊದಿಕೆಗಳು, ಆಮೇಲೆ ರಗ್ಗು, ಆಮೇಲೆ ಮಂಕಿ ಕ್ಯಾಪ್ ಇದೆಲ್ಲ ವಿತರಿಸೋಣ ಅನ್ಕೊಂಡು ಈ ಭಾಗ ಬರ್ತೀವಿ. ಇಲ್ಲಿ ಬಂದಾಗ ಬಹಳ ಬಹಳ ಬೇಜಾರಾಯ್ತು. ಯಾಕೆ ಅಂತಂದ್ರೆ ಸೊ ಇವತ್ತು ನಮ್ಮ ಏನು ಹಳ್ಳಿಗಳಲ್ಲಿ ನಮ್ಮ ಏನು ಸುತ್ತಮುತ್ತ ಮಹದೇಶ್ವರ ಬೆಟ್ಟ, ಏನು ಕೌದಳ್ಳಿ ಮತ್ತೆ ಇನ್ನಿತರ ಏನು ಈ ಗ್ರಾಮಗಳಲ್ಲಿ ಸುಮಾರು ಒಂದ್ ಸ್ವಲ್ಪ ಒಂದು ಹಂತದಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಮನೆಗೆ ನೀರು ಸೌಲಭ್ಯ ಸಿಕ್ಕಿದ್ರು ಕಷ್ಟ, ಜೀವನ ಮಾಡಕ್ ಬಹಳ ಕಷ್ಟ. ಅಂಥದ್ರಲ್ಲಿ ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲಿರ್ತಕ್ಕಂಥ ಬಿಂದಿಗೆ, ಬಕೆಟು ಅದು ಇದೆಲ್ಲ ಗುಡ್ಡೆ ಹಾಕೊಂಡು ನೀರಿಗೋಸ್ಕರ ಕಾಯ್ಕೊಂಡು ಜನ ಯಾವ ರೀತಿ ಪರಿತಪಿಸ್ತಾ ಇದ್ದಾರೆ ಅಂತಕ್ಕಂಥದ್ನ ನಾವು ಕಾಣ್ಬೋದು. ಹಿಂದಕ್ಕೋಗಿ, ನೀವು ಹಿಂದಕ್ಕೋಗಿ. ಸೊ ಇಲ್ಲಿ ಇದು ಯಾವ್ದೋ ಬೇಸಿಗೆಗಾಲ ಅಲ್ಲ, ಅರ್ಥ ಆಯ್ತಾ? ಬೇಸಿಗೆಗಾಲ ಅಂತೂ ಅಲ್ವೇ ಅಲ್ಲ. ನೀರು 24 ಅವರ್ಸ್ ನೀರು ಸಿಗುತ್ತೆ. ಮಹದೇಶ್ವರ ಬೆಟ್ಟ ಏನು ದೂರ ಇಲ್ಲ, ಬೆಟ್ಟ ನೋಡಿ ಇಲ್ಲೇ ಒಂದು ಇಲ್ಲಾರು ನಡ್ಕೊಂಡು ಹೊರ್ಟೋಗ್ಬೋದು. ಜಸ್ಟ್ ಒಂದು 2ರಿಂದ 3 ಕಿಲೋಮೀಟರ್ ಅಂತರ ಇದೆ. ಸೊ ಇಲ್ಲಿ 2ರಿಂದ 3 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಈ ಒಂದು ಆನೆವಾಲ ಗ್ರಾಮದಿಂದ ಮುಂದೆ ಇರ್ತಕ್ಕಂಥ ಒಂದಷ್ಟು ಮನೆಗಳಿಗೆ ಸೂಕ್ತ ನೀರಿನ ವ್ಯವಸ್ಥೆ ಇಲ್ಲ. ಇದು ಬಹಳ ಬಹಳ ಬೇಸರದ ಒಂದು ವಿಚಾರ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಲ್ಲಿ ಬಂದು ನೋಡಿದ ತಕ್ಷಣ ಪಾಪ ನೀರ್ಗೋಸ್ಕರ ಕಾಯ್ಕೊಂಡ್ ಕೂತಿದಾರೆ. ಒಬ್ಬೊಬ್ರು ಅಲ್ಲಿ ಬರ್ತಕ್ಕಂಥ ನೀರನ್ನ ತಗೊಂಡು ಹೊತ್ಕೊಂಡು ಹೋಗಿ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆಲ್ಲ ಹೋಗ್ಬೇಕು. ಇವತ್ತು ಏನು ಜಲಜೀವನ್ ಯೋಜನೆ ಏನ್ ಈ ಭಾಗ ಬಂದಿದೆಯಮ್ಮ? ಕಲೆಕ್ಷನ್ ಕೊಟ್ಟಿದ್ದೀರಾ? ಮನೆ ಗಂಟ ಕೊಟ್ಟಿದ್ದೀರಾ? ಇನ್ನು ಬಂದಿಲ್ಲ. ಸೊ ಏನು ಜಲಜೀವನ್ ಯೋಜನೆ ಅಂತಕ್ಕಂಥ ಈ ಒಂದು ಯೋಜನೆ ನಿಜಕ್ಕೂ ಒಂದು ಆಶ್ಚರ್ಯ ಆಗಿರ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಸತತವಾಗಿ ಒಂದು 2ರಿಂದ 3 ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದಾರೆ, ಇನ್ನು ನೀರಿನ ಒಂದು ಸದುಪಯೋಗ ಆಗಿಲ್ಲ ಸರ್ ಅಂತಕ್ಕಂಥ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಿದ್ದಾರೆ. ಸೊ ಇಲ್ಲಿಂದ ಮಹದೇಶ್ವರ ಬೆಟ್ಟದಿಂದ ಕೇವಲ 3 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಈ ಒಂದು ಮನೆಗಳಿಗೆ, ಈ ಒಂದು ಪೋಡುಗಳಿಗೆ ಒಂದು ಸೂಕ್ತ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಅಂದ್ರೆ ಇನ್ನು ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಗ್ರಾಮಗಳಿಗೆ, ಕುಗ್ರಾಮಗಳಿಗೆ, ಏನೋ ದೊಡ್ಡಾನೆ, ತೋಕೆರೆ, ಕೊಕ್ಬೋರೆ, ಈ ಕಡೆ ಬಂದು ತುಳಸಿಕೆರೆ, ಇಂಡಿಗ್ನಾಥ, ಪಡ್ಸಲ್ನಾಥ, ತೇಕಾನೆ, ಈ ಗ್ರಾಮಗಳಿಗೆ ಏನು ಸೌಲಭ್ಯಗಳನ್ನ ಕೊಡ್ತಾರೆ ಅನ್ನೋದೇ ಒಂದು ಪ್ರಶ್ನೆ ಆಗೋಗಿದೆ. ಹಾಗೆ ನಮ್ಮ ನವೀನ್ ಸರ್ ಅವರು ಮತ್ತೆ ಅವರ ಒಂದು ಸ್ನೇಹ ತಂಡ ಎಲ್ರು ಇವತ್ತು ಈ ಒಂದು ಆನೆವಾಲ ಗ್ರಾಮದಿಂದ ಮುಂದೆ ಇರ್ತಕ್ಕಂಥ ಈ ಒಂದು ಪೋಡುಗಳಿಗೆ ಒಂದಷ್ಟು ರಗ್ಗು, ಬೆಡ್ಶೀಟ್ಗಳನ್ನ ವಿತರಿಸ್ತಾರೆ. ಸೊ ನಮ್ಮ ನವೀನ್ ಸರ್ ಅವರು ಇವರ ಒಂದು ಸ್ಥಿತಿಗತಿಗಳನ್ನ ನೋಡಿ ಬಹಳ ಬೇಜಾರ್ ಮಾಡ್ಕೊಂಡ್ಬಿಟ್ರು. ಸೊ ಅವರ ಏನು ಇಲ್ಲಿನ ಜನರ ಒಂದು ಪರಿಸ್ಥಿತಿಯನ್ನ ಕುರಿತು ಅವ್ರ ಹತ್ರ ಒಂದಷ್ಟು ಹೇಳಿಕೆಗಳನ್ನ ಪಡಿತೀನಿ. ಅವ್ರು ಏನ್ ಹೇಳ್ತಾರೆ ಕೇಳೋಣ. ಬನ್ನಿ ಬನ್ನಿ ಮದೇವ್, ಹಾಗೆ ಇರ್ಲಿ.
ನೀವು ಮಾತಾಡಿ.
ನೋಡಿ ಸರ್, ಈ ತರ ಇದೆ. ನಿಮ್ಮ ಒಂದು ಅನಿಸಿಕೆ ಹೇಳಿ.
ನಮ್ಮ ಕಡೆಯಿಂದ ಏನಿಲ್ಲ ಇವರೇ, ಈ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು, ಪಂಚಾಯತಿಯವರಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಇವ್ರಿಗೆ ಈ ನೀರಿನ ಸೌಲಭ್ಯನ ಕಲ್ಸ್ಕೊಡ್ಬೇಕಂತ ನಾನು ನಿಮ್ಮ ಮೂಲಕ ಕೈ ಮುಗಿದು ಬೇಡ್ಕೋತೀನಿ
ಸ್ವಲ್ಪ ಜೋರಾಗಿ ಮಾತಾಡಿ ಗುರುಗಳೇ. ಈಗ ಏನ್ ಕಾರ್ಯಕ್ರಮ ಯೋಜನೆ ಮಾಡಕ್ ಬಂದಿದ್ರಿ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ.
ಸರ್. ನಮ್ಮ ಕಡೆಯಿಂದ ನಮ್ಮ ವಿನಿ ನಮ್ಮೆಲ್ಲ ಸೇರಿಕೊಂಡು ರಗ್ಗು ಆಮೇಲೆ ಸ್ವೆಟ್ರು ಆಮೇಲೆ ಮಂಕಿ ಟೋಪ್ ಕೊಡುವ ಅಂದ್ಬಿಟ್ಟು ಬಂದಿದ್ದೀವಿ ಸರ್ ಇಲ್ಲಿ.
ಬಂಧುಗಳೇ, ನಮ್ಮ ನವೀನ್ ಸರ್ ಅವರು ಮತ್ತು ಅವರ ಒಂದು ಸ್ನೇಹ ತಂಡ, ನೀವು ಲಾಸ್ಟ್ ಟೈಮು ನೀವು ಗಮನಿಸಿರ್ತೀರ. ಸೊ ಏನು ಈ ಒಂದು ಕೋಡ್ಗಲ್ಲು ಭಾಗವಾಗಿ ಒಂದಷ್ಟು ವಯೋವೃದ್ಧರಿಗೆ, ವಿಶೇಷವಾಗಿ ವಯೋವೃದ್ಧರಿಗೆ ರಗ್ಗುಗಳನ್ನ ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನ ಮಾಡಿದ್ರು. ಅದರಂತೆಯೇ ಸೊ ಇಲ್ಲಿನ ಏನು ಆನೆಹೊಲ ಗ್ರಾಮದ ಮುಂದೆ ಇರ್ತಕ್ಕಂಥ ಈ ಒಂದು ಪೋಡು ಅಂದ್ರೆ ಏನು ಈ ಒಂದು ಈ ಪ್ರದೇಶ ಏನಿದೆ, ಸೊ ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ವಾಸವಿರ್ತಕ್ಕಂಥ ಜನರಿಗೆ ಒಂದಷ್ಟು ರಗ್ಗು ಮತ್ತು ಏನು ಮಂಕಿ ಕ್ಯಾಪ್ಗಳನ್ನ ವಿತರಿಸೋಣ ಅಂತ ಅಂದ್ಬಿಟ್ಟು ಅವ್ರನ್ನ ಇಲ್ಲಿ ಕರ್ಕೊಂಡ್ ಬರ್ತೀವಿ. ಸೊ ಇಲ್ಲಿ ವಾಸ್ತವ ಸ್ಥಿತಿ ಈ ರೀತಿ ನಮ್ಗೆ ಸಿಗುತ್ತೆ ನೋಡಿ. ಇಲ್ಲಿ ತಾವು ಗಮನಿಸಬಹುದು, ಈ ರೀತಿ ವಾಸ್ತವ ಸ್ಥಿತಿ ಸಿಗುತ್ತೆ. ಇದನ್ನ ನೋಡಿ ಬಹಳ ಬಹಳ ಬೇಜಾರಾಗುತ್ತೆ ನೋಡಿ. ಎರಡು ಎಲ್ಲಾರು ಬನ್ನಿ ಇಲ್ಲಿ ಮತ್ತೆ ತೋರಿಸಿದ. ಸೊ ನಾವು ಕಾದಕ್ಕೆ ಇಷ್ಟೇ ಸರ್, ಇದಿಷ್ಟು ನೀರನ್ನ ಇಡೀ ಎಲ್ಲಾರು ನಾವು ಹಂಚ್ಕೊಬೇಕು, ಶೇರ್ ಮಾಡ್ಕೊಬೇಕು ಹಾಗಂತ ಹೇಳ್ತಾವ್ರೆ. ಸೊ ಇವತ್ತು ಕಾಲ ಹೆಂಗಿದೆ, ಏನಾಗ್ತಾ ಇದೆ, ಕೇವಲ ಮಹದೇಶ್ವರ ಬೆಟ್ಟಕ್ಕೂ ಇಲ್ಲಿಗೆ ಬರೀ 2ರಿಂದ 3 ಕಿಲೋಮೀಟರ್ ಅಂತರ ನೋಡಿ. ಇಷ್ಟು ನೀರ್ನ ಎಲ್ರೂ ಶೇರ್ ಮಾಡ್ಕೊಂತಾರೆ ಅಲ್ವರ ಅಮ್ಮ? ನೋಡಿ, ಇಷ್ಟು ನೀರ್ನ ಒಂದೊಂದ್ ಜಗ್ಗು ಒಂದೊಂದ್ ಎರಡೆರಡು ಜಗ್ಗು ಈ ರೀತಿ ಶೇರ್ ಮಾಡ್ಕತೀವಿ ಸರ್ ಅಂದ್ರು. ನಂಗೆ ಬಹಳ ಬೇಜಾರಾಗೋಯ್ತು. ಸೊ ಈಗ ಇರುವ ತಾಯಿ, ಈ ಒಂದು ಪರಿಸ್ಥಿತಿಯನ್ನ ಕುರಿತು ನಮ್ಮ ಗ್ರಾಮಸ್ಥರು, ಇಲ್ಲಿರ್ತಕ್ಕಂಥ ಜನ, ಪಾಪ ಇಲ್ಲಿ ವಾಸವಿರ್ತಕ್ಕಂಥ ಜನ, ಅವ್ರು ಒಂದೆರಡು ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಕೊಡಿ ಗುರುಗಳೇ. ಹೇಳೋಣ ನಿನ್ ಸಮಸ್ಯೆ ಈಗ.
ನಮ್ಗೆ ನೀರು ಸ್ವಾಮಿ, ನೀರು ತೊಂದರೆ, ನೀರೇ ಸ್ವಾಮಿ, ಎಲ್ಲೇ ಹೋಗೋಕ್ಕಾಗಲ್ಲ, ಒಂದು ರೋಡ್ ವ್ಯವಸ್ಥೆ ಇಲ್ಲ, ಏನಿಲ್ಲ. ಇಲ್ಲ ಆನೆ ಬರ್ತವೆ, ಎಲ್ಲ ಹುಲಿ ಬರ್ತವೆ, ಎಲ್ಲ ಪ್ರಾಣಿಗಳು ಬರ್ತವೆ.
ಆನೆ ಎಲ್ಲ ಬಂದಿದ್ಯಾ?
ಹೌದು, ಬರ್ತದೆ ಎಲ್ಲ.
ಓ, ಇಲ್ಲಿ ಪಕ್ಕದಲ್ಲಿ ಇದಲ್ವಾ ಕಾಡು?
ಹಾ ಹಾ, ಎಲ್ಲ ಜಮೀನು ಬಂದು ಹಾಳು ಮಾಡ್ತದೆ.
ಹಾ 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 ಹಾ
ಯಾರು ನಮ್ಗೆ ಯಾರು ವ್ಯವಸ್ಥೆ ಮಾಡಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಹಾ ಓಕೆ. ಹಾ,
ಇದೆಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ.
ಇದು ನಿಮ್ದೊಂದು ಮನವಿ.
ಚಿಕ್ಕ ಚಿಕ್ಕವ್ರು
ಹೇಳ್ತಾ ನಿಮ್ದೇನವ? ನಮ್ದು ಅದೇ ಸ್ವಾಮಿ ಏನು?
ನಮ್ದು ಅದೇ ಸ್ವಾಮಿ, ನಮ್ದು ಮಾತ್ರ ಬೇರೆ ಏನಿಲ್ಲ ಸ್ವಾಮಿ.
ಹಾ
ರೋಡ್ ಇಲ್ಲ, ಏನಿಲ್ಲ, ಹೋಗುಂಡೆ ಇರ್ಬೇಕು ಹಿಂಗದೇ.
ಹಾ, ಹೇಳವ, ನೀ ಹೇಳವ.
ಸಾರ್. ಅದೇ ನಾವು
ನಾನ್ ಸ್ಟಾರ್ಟಿಂಗ್ ಬಂದಾಗ ಎಷ್ಟೊಂದು ವರದಿ ಕೊಟ್ಟೆ, ನಮ್ಗೆ ಅದಿಲ್ಲ ಇದಿಲ್ಲ ಅದೆಲ್ಲ ಹೇಳ್ಬೇಕೀಗ ನೀನು.
ಹೌದು ಸರ್, ಹೌದು ಸರ್, ಹೇಳ್ತೀನಿ.
ಹಾ
ಅದೇ ಸರ್, ನಮಗೆ ಕುಡಿಯೋ ನೀರಿಗೆ ಸಮಸ್ಯೆ, ಇನ್ ಯಾವ್ದಕ್ಕೂ ಸಮಸ್ಯೆ ಇಲ್ಲ. ಕುಡಿಯೋ ನೀರಿಗೆ ತುಂಬಾ ಸಮಸ್ಯೆ ಆಗಿದೆ ಸರ್.
ಏನಕ್ಕೆ ಯಾತಕ್ಕೂ ಸಮಸ್ಯೆ ಇಲ್ಲ ಅಂದ್ಬಿಟ್ಟೆ.
ನಾವು
ನಿಮ್ಗೆ ಬರಕ್ ರೋಡೇ ಇಲ್ಲ.
ರೋಡ್ ಇಲ್ಲ ಸರ್, ಏನ್ ಮಾಡೋದು? ನಮ್ಮ ಅಕ್ಕಪಕ್ಕದ ಜನನೇ ಈಗ ಸರಿ ಇರಲಿಲ್ಲ ಅಂದ್ಮೇಲೆ ನಾವೇನ್ ಮಾಡಕ್ಕಾಗ್ತದೆ ಹೇಳಿ?
ಹೌದು.
ರೋಡ್ ನಮ್ಮ ಇಲ್ಲಿಯವರು ಬಿಡ್ಸ್ಕೋಬೇಕು ರೋಡ್ನ. ಅಂದ್ರೆ ಈಗ ನಮ್ ಸದ್ಯಕ್ಕೆ ನೀರ್ ವ್ಯವಸ್ಥೆನೇ ಇಲ್ಲ.
ನೀರು ಮೇನು.
ನಾವು ಪಂಚಾಯತ್ಗೆಲ್ಲ ಹೋಗಿ ಹೇಳ್ತೀವಿ.
ಹಾ ಹಾ
ಏನಾದ್ರು ರಿಪೇರಿ ಆದ್ರೆ ಬಂದ್ ರಿಪೇರಿ ಮಾಡ್ಕೊಡ್ತಾರೆ. ಇಲ್ಲಾಂದ್ರೆ ಇಲ್ಲಿ ಬೇಸಿಗೆ ಕಾಲ ಆಯ್ತು ಅಂದ್ರೆ ನಾಲ್ಕ್ ಬಿಂದಿಗೆ ಬರೋದು ತುಂಬಾ ಕಷ್ಟ.
ಅಲ್ಲಮ್ಮ, ಈಗ ಬೇಸಿಗೆಗೆಲ್ಲ ಸ್ಟಾರ್ಟೇ ಆಗಿಲ್ಲ, ಈವೆಲ್ಲ ಅಷ್ಟ್ ಮಾಡಿಕೊಂಡು ಎಲ್ಲ ಹಂಚ್ಕಂತೀರ ನೀರ್ ಅಂತಂತೀರಲ್ಲ, ಹೆಂಗಮ್ಮ ಜೀವನ?
ಹೌದು ಸರ್, ಎರಡೆರಡ್ ಮನೆಯವ್ರು 2 ದಿನಕ್ಕೆ ಒಂದೊಂದ್ಸರಿ ಎತ್ಕೋತೀವಿ. ನಾಳೆ ಇವತ್ ನಾವ್ ಎತ್ಕೊಂಡ್ರೆ ನಾಳೆ ಅವ್ರು ಎತ್ಕೋತಾರೆ. ಈಗ ನೀರ್ ಸಾಕಾಗಲ್ಲ ಅಂದ್ರೆ ಅಲ್ಲಿ 2 ಕಿಲೋಮೀಟರ್ 3 ಕಿಲೋಮೀಟರ್ ಅಲ್ಲಿಂದ ತಗೊಬರ್ಬೇಕು ಸರ್.
ಅಲ್ಲಿಂದ ತರಬೇಕು. ಆಮೇಲೆ ಇದಮ್ಮ, ಇದು ನೀರು ಯಾವಾಗ್ಲೂ ಬರುತ್ತಾ, ಹೆಂಗೆ ಇದು ವ್ಯವಸ್ಥೆ?
ಇಲ್ಲ ಸರ್, ಇದಂದ್ರೆ ಈಗ ಈಗ ಮಳೆಗಾಲ ಇದೆಯಲ್ಲ, ಇವಾಗ ಸ್ವಲ್ಪ ಬರತ್ತೆ. ಇನ್ ಬೇಸಿಗೆ ಆಗ್ಬಿಟ್ರೆ ರಿಪೇರಿ ಆಗ್ಬಿಡುತ್ತೆ ಸರ್.
ರಿಪೇರಿ. ಆಮೇಲೆ ಇದು ಅಲ್ಲಿ ಗಂಟೆ ಒತ್ಕೊಂಡೆ ಹೋಗ್ಬೇಕಾ?
ಹಾ, ಹೊತ್ಕೊಂಡು ಹೋಗ್ಬೇಕು.
ಅಲ್ಲೆಲ್ಲ ಮನೆ ಗಂಟೆ ಇಲ್ಲಿಂದ ಒತ್ಕೊಂಡು ಹೋಗ್ಬೇಕು.
ಇಲ್ಲಿಂದ ಹೊತ್ಕೊಂಡು ಹೋಗ್ಬೇಕು.
ಓಕೆ ಅಮ್ಮ, ಸಾಕು. ಬಂಧುಗಳೇ ಇರ್ರಿ.
ಈಗ ಒಂದ್ 15 ದಿನಕ್ಕೆ ಬರ್ತದೆ.
ಬಂಧುಗಳೇ, ಈಗ ತಾವು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರ ಅವರ ಒಂದು ಅನಿಸಿಕೆಯನ್ನ ಕೇಳ್ಪಟ್ಟಿರ್ತಾರ. ಈಗ ಅವ್ರು ಹೇಳ್ತಾ ಇದಾರೆ, ಸರ್ ನಮ್ಗೆ ಬೇಸಿಗೆ ಟೈಮಲ್ಲಿ ಇದು ಕೆಟ್ಟೆ ಹೋಗುತ್ತೆ, ನಾವು 2-3 ಕಿಲೋಮೀಟರ್ ದೂರದಿಂದ ನೀರ್ ತರಬೇಕು, ಆಮೇಲೆ ಇಲ್ಲಿ ಬಂದಂತಹ ಅಲ್ಪ ಸ್ವಲ್ಪ ನೀರನ್ನ ಅಲ್ಲಿಗೆ ಹೊತ್ಕೊಂಡು ಹೋಗ್ಬೇಕು. ತಾವು ವೀಕ್ಷಣೆ ಮಾಡಿ. ಸೊ ಎಲ್ಲ ದಯವಿಟ್ಟು ಈ ಸಂಬಂಧಪಟ್ಟಂತಹ ಅಧಿಕಾರಿಗಳು ವೀಕ್ಷಣೆ ಮಾಡಿ, ಇವರ ಒಂದು ಪರಿಸ್ಥಿತಿ ಯಾವ ಹಂತದಲ್ಲಿದೆ. ಇವತ್ತೊಂದು ಬಿಂದಿಗೆ ನೀರ್ನ ಹೊತ್ಕೊಂಡು ಎತ್ಕೊಂಡು ಹೋಗ್ಬೇಕಂದ್ರೆ ಅಷ್ಟು ಆ ಗುಡ್ಡೆ ಮೇಲ್ಕೆ ಆ ಒಂದು ಕಷ್ಟ ಏನಿದೆ, ದಯವಿಟ್ಟು ನೀವೊಂದ್ಸಲ ಬಂದು ಚೆಕ್ ಮಾಡಿ ನೋಡಿ. ಇಲ್ಲಿಂದ ಅಲ್ಲಿ ಗಂಟೆ ಹೊತ್ಕೊಂಡೋಗಿ ನೀರ್ನ, ಈ ಆ ಒಂದು ಸಂಕಷ್ಟ ಏನು ಅಂತ ಗೊತ್ತಾಗತ್ತೆ. ಸೊ ಇದನ್ನೆಲ್ಲ ಗಮನಿಸಿ ನಮ್ಮ ಗ್ರಾಮಸ್ಥರ ಈ ಒಂದು ಪರಿಸ್ಥಿತಿಯನ್ನ ಗುರುತಿಸಿ ದಯವಿಟ್ಟು ಇವ್ರು ಬೇಕಾದಂತಹ ಅಗತ್ಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ ಕೊಡ್ಬೇಕಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ. ಹಾಗೆ ನಮ್ಮ ನವೀನ್ ಸರ್ ಕಡೆಯಿಂದ ಅವರ ಒಂದು ಸ್ನೇಹ ತಂಡದಿಂದ ಇವತ್ತು ಇಲ್ಲಿರ್ತಕ್ಕಂಥ ಜನರಿಗೆ ಇನ್ನೂ ಒಂದಷ್ಟು ಜನ ಕರ್ಕೊಂಬರಕ್ ಕಳ್ಸಿದೀವಿ. ಸೊ ಇಲ್ಲಿರ್ತಕ್ಕಂಥ ಜನರಿಗೆ ಏನೋ ಒಂದಷ್ಟು ಹೊದಿಕೆಗಳು ಮತ್ತು ಒಂದಷ್ಟು ಮಂಕಿ ಕ್ಯಾಪ್ ಇದೆಲ್ಲ ವಿತರಿಸ್ಬೇಕು ಅನ್ಕೊಂಡಿದೀವಿ. ಆ ಒಂದು ಪುಣ್ಯದ ಕಾರ್ಯದ ವಿಡಿಯೋನ ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಸೊ ನಮ್ಮ ಒಂದು ಚಾನಲ್ ವತಿಯಿಂದ ಮತ್ತು ನಮ್ಮ ನವೀನ್ ಸರ್ ಮತ್ತು ಗ್ರಾಮಸ್ಥರಿಂದ ಸಂಬಂಧಪಟ್ಟವ್ರಿಗೆ ಒಂದು ಮನವಿ ಹಾಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.